ಪ್ಲಾಸ್ಟಿಕ್ ಬಾಟಲಿಂದ ನೀರು ಕುಡಿಯೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತ ನೋಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಅಗೇನ್, ಇದನ್ನೆಲ್ಲ ನಾವು ಪ್ರೂವ್ ಮಾಡಲಿಕ್ಕೆ ಅಥವಾ ಡಿಸ್ಪ್ರೂವ್ ಮಾಡಲಿಕ್ಕೆ we need large size randomised control trial. ಅಂದ್ರೆ ಒಂದು ಭಾಗ ಪೇಷಂಟ್ಸ್ಗೆ ಈ ರೀತಿ ಎಕ್ಸ್ಪೋಜರ್ ಇಲ್ಲದೆ ಪ್ರಿವೆಂಟ್ ಮಾಡಿ, ಇನ್ನೊಂದು ಭಾಗದ ಪೇಷಂಟ್ಸ್ಗೆ ಈ ರೀತಿಯ ಎಕ್ಸ್ಪೋಜರ್ ಕೊಟ್ಟು ಅವರನ್ನ over a period of years, multiple years ನಾವು ಟ್ರ್ಯಾಕ್ ಮಾಡಿದಾಗ ಮಾತ್ರ ನಾವು ಖಡಾಖಂಡಿತವಾಗಿ ಹೇಳ್ಬೋದು. ಇವಾಗ ಸಿಗರೆಟ್ ಸ್ಮೋಕಿಂಗಿಗೆ that is how we established lung ಕ್ಯಾನ್ಸರ್ಗೂ cigarette ಸ್ಮೋಕಿಂಗಿಗೂ ಸಂಬಂಧ ಇದೆ ಅಂತ. ಆದ್ರೆ ಈ ರೀತಿ ಪ್ಲಾಸ್ಟಿಕ್ ಎಕ್ಸ್ಪೋಜರ್ ಇಂದ ಜನರಲ್ ಸ್ಟೇಟ್ಮೆಂಟ್ ಕ್ಯಾನ್ಸರ್ ಬರುತ್ತೆ ಅನ್ನುವಂತಹ ಫ್ಯಾಕ್ಟ್ ಸುಳ್ಳು. ಆದರೆ ಎಲ್ಲಾ ಆಕ್ಟಿವಿಟೀಸಿಗೂ ತುಂಬಾ ಪ್ಲಾಸ್ಟಿಕ್ ಉಪಯೋಗಿಸೋದು ಅಥವಾ ಪ್ಲಾಸ್ಟಿಕ್ ಕಂಟೈನರ್ಸ್ ಅಲ್ಲಿ ತುಂಬಾ ಬಿಸಿ ಬಿಸಿ ಆದಂತಹ ಪದಾರ್ಥಗಳನ್ನ ಹಾಕೋದು, ನಾನ್ ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ ಅಂತ ಹೇಳ್ತೀವಿ, ಆ ರೀತಿಯಾದಂತಹ ಪ್ಲಾಸ್ಟಿಕ್ ಅಲ್ಲಿ ಫುಡ್ ಫ್ರೆಂಡ್ಲಿ ಅಲ್ಲದೆ ಅಂತಿರೋ ಪ್ಲಾಸ್ಟಿಕ್ ಉಪಯೋಗಿಸಿದಾಗ ಅಥವಾ ಅದರಲ್ಲಿ ತುಂಬಾ ಬಿಸಿಯಾದಂತಹ ಪದಾರ್ಥಗಳು ಯೂಸ್ ಮಾಡಿದಾಗ ಈ ಪ್ಲಾಸ್ಟಿಕ್ ಮೈಕ್ರೋ ಪಾರ್ಟಿಕಲ್ಸ್ ಅಂತ ಏನ್ ಹೇಳ್ತಾರೆ, nano particles or micro particles, ಅದರಿಂದ ಲೀಕ್ ಆಗಿ ನಿಮ್ಮ ಫುಡ್ ಒಳಗಡೆ ಸೇರಿದ್ರೆ ಬೇರೆ ಅಡ್ವರ್ಸ್ ಎಫೆಕ್ಟ್ಸ್ ಇರಬಹುದು. ಹಂಡ್ರೆಡ್ ಪರ್ಸೆಂಟ್ ಅದರಿಂದ ಕ್ಯಾನ್ಸರ್ ಬರುತ್ತೆ ಅನ್ನುವಂತಹ ಸ್ಟಡೀಸ್ ಇನ್ನ ಯಾವುದು ನಡೆದಿಲ್ಲ.